ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ solo traveler Sharath. ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, ಪ್ರತಿಯೊಬ್ಬರು ಕೂಡ Mantralaya ಅಂದರೆ ಎಲ್ಲಿಲ್ಲದ ಖುಷಿ, ಎಲ್ಲಿಲ್ಲದ ಆನಂದ, ಎಷ್ಟು ಬೇಗ ನಾನು ರಾಯರ ಹತ್ರ ಹೋಗ್ತೀನೋ ಅನ್ನೋ ಖುಷಿ ಎಲ್ಲ ಒಂದು ಚಿಕ್ಕ ಮಕ್ಕಳಿಂದ ಹಿಡಿದು ಹಣ್ಣು ಮುತ್ಕ ಮುತ್ಕೆ ಆಗೋರ್ಗೆ ಅವ್ರಿಗೆ ಆಸೆ ಇದ್ದೇ ಇರುತ್ತೆ ದೇವಾಲಯದ ಮೇಲೆ. ಈ ಮಾತನ್ನು ಏನೇ ಕೇಳ್ತಾ ಇದ್ದೀನಿ ಅಂದರೆ, ಎಲ್ಲರೂ ಮಂತ್ರಾಲಯಕ್ಕೆ ಹೋಗ್ತೀರಾ, ರಾಯರ ದರ್ಶನ ಮಾಡ್ತೀರಾ, ಆದರೆ ಪ್ರತಿಯೊಬ್ಬರು ಗೊತ್ತಿದ್ರೂ ಕೂಡ ತಪ್ಪು ಮಾಡ್ಬಿಟ್ಟು ಬರ್ತೀರಾ. ಆ ವಿಷಯ ಏನಂತ ನಾನು ಹೇಳ್ತೀನಿ. ಯಾವುದೇ ವ್ಯೂಸ್ ಅಥವಾ ಯಾವುದೇ ಲೈಕ್ಸ್, ಯಾವುದೇ ಕಮೆಂಟ್ಸ್ಗೆ ನಾನು ಈ ವಿಡಿಯೋ ಮಾಡ್ತಾಯಿಲ್ಲ, ಅದನ್ನು ನೆನ್ಪಿಟ್ಕೊಳ್ಳಿ. ನಾನು ಹೇಳಿದ್ದು ಸುಳ್ಳಾದರೆ ನನ್ನ ಚಾನಲ್ನ ನೀವು ಅನ್ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು, ಆಯಿತಾ? ಸೊ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡೋದು. ಕಷ್ಟಪಟ್ಟು ಇಷ್ಟಪಟ್ಟು ಫ್ಯಾಮಿಲಿಯವ್ರ ಜೊತೆ ಎಲ್ಲರೂ ಕೂಡ ಮಂತ್ರಾಲಯಕ್ಕೆ ಹೋಗ್ತೀವಿ. ಮಂತ್ರಾಲಯಕ್ಕೆ ಹೋದಾಗ ಏನು ಮಾಡ್ತೀವಿ? ಎಲ್ಲ ರೂಮ್ಗಳು ಮಾಡ್ಕೊಳ್ತೀವಿ, ಎಲ್ಲರೂ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗ್ತೀವಿ, ಎಲ್ಲರೂ ಹೋಗಿ ನಮ್ಮ ರಾಯರ್ನ ನೋಡೋಕ್ಕೆ ನಿಂತ್ಕೊಳ್ತೀವಿ, ಆಯಿತಾ? ರಾಯರ್ನ ನಾವು ನೋಡೋಕೆ ಹೋದಾಗ ಎಲ್ಲ ಸರೌಂಡಿಂಗಲ್ಲಿ ಬರ್ತಾ ಇರ್ತೀವಿ ತಾನೆ. ಅದರಲ್ಲಿ ಏನು ಮಾಡ್ತೀರಾ? ರಾಯರ್ನೂ ನೋಡ್ತೀರಾ, ಏನು ಕೇಳ್ಕೊಬೇಕು ಎಲ್ಲ ಕೇಳ್ಕೊಳ್ತೀರಾ, ಅವರು ಕೂಡ ಕರುಣಿಸ್ತಾರೆ. ಸ್ವಲ್ಪ ಲೇಟ್ ಆದ್ರೂ ಪಕ್ಕ ನೀವು ಏನು ಕೇಳಿರ್ತೀರ ಅದನ್ನ ಕರುಣೆ ಕರುಣಿಸ್ತಾರೆ, ಆಯಿತಾ? ಅದನ್ನು ಮಾತ್ರ ನೆನಪಿಟ್ಕೊಳ್ಳಿ. ಆದರೆ ಎಲ್ಲರೂ ಒಂದು ತಪ್ಪು ಮಾಡ್ತೀರಾ, ಅದೇನಂತ ನಾನು ನಿಮಗೆ ಇವಾಗ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ದೇವ್ರನ್ನ ದರ್ಶನ ಮಾಡಿ ನಾವು ಸುತ್ತ ಮೂರು ರೌಂಡ್ ಆಗ್ತಾ ಇರ್ತೀವ, ಎಲ್ಲ ಮುಗಿಸ್ಕೊಂಡ್ ಬರ್ತಾ ಇರ್ತೀವ, ಕೊನೆಗೆ ಮಂತ್ರಾಕ್ಷತೆ ಕೊಡ್ತಾ ಇರ್ತಾರ. ಬೆಳಗ್ಗೆ ಜನ ಬೆಳಗಿನ ಜಾವ ದೇವ್ರ ಹತ್ರ ಇಟ್ಟು ಆ ಮಂತ್ರಾಕ್ಷತೆನ ರಾಯರ ಕೈಲಿ ಆಶೀರ್ವಾದ ಮಾಡಿಸಿ ಬರ ಭಕ್ತಾದಿಗಳಿಗೆಲ್ಲರಿಗೂ ನಾಲ್ಕೇ ನಾಲ್ಕು ಕಾಳು ಕೊಡ್ತಾರೆ. ಅದನ್ನೂ ಜಾಸ್ತಿ ಕೊಡಲ್ಲ, ನಾಲ್ಕು ನಾಲ್ಕೇ ಕಾಳು ಕೊಡೋದು. ಒಂದೊಂದು ಸಲ ಜಾಸ್ತಿನೂ ಬರುತ್ತೆ. ಅವರು ಪುಣ್ಯವಂತರು, ಅವರು ಹಾಕೊಂಡು ಕೂಡ ತಲೆ ಮೇಲೆ ಮನೆಗೂ ಕೂಡ ತರ್ಬೋದು, ಆಯಿತಾ? ಆದರೆ ನಾನು ಪ್ರತಿ ಆರು ತಿಂಗಳಿಗೊಂದು ಸಲ ಮಂತ್ರಾಲಯಕ್ಕೆ ಹೋದಾಗ ಗಮನಿಸ್ತಾ ಇರ್ತೀನಿ, ಆ ಮಂತ್ರಾಕ್ಷತೆನ ದಯವಿಟ್ಟು ಯಾರೂ ಚೆಲ್ಲಬೇಡಿ. ನಾನು ಹೇಳೋದು ಕೇಳಿ, ಶಕ್ತಿ ಇರೋದೇ ಮಂತ್ರಾಕ್ಷತೆಯಲ್ಲಿ. ಬೆಳಗಿನ ಜಾವ ಪೂಜೆ ಮಾಡ್ತಾರೆ ಗೊತ್ತಾ, ಆಗ ಬೃಂದಾವನ ಮುಂದೆ ಇಟ್ಟು ಅದು ಸ್ವತಃ ರಾಯರೇ ಆಶೀರ್ವಾದ ಮಾಡ್ದಂಗೆ ಮಂತ್ರ ಮಂತ್ರಾಕ್ಷತೆ ಮೇಲೆ ಮಾಡ್ದಂಗೇನು ರಾಯರೇ ಆಶೀರ್ವಾದ ಮಾಡಿ ಕೊಟ್ಟಾಗೆ ನಮಗೆ ಬರೋ ಭಕ್ತಾದಿಗಳಿಗೆಲ್ಲರಿಗೂ ಕೊಡಿ ಅಂತ. ಆದರೆ ತೀರ್ಥ ಮಾತ್ರ ಚೆಲ್ದಂಗೆ ಕುಡಿತೀರಾ. ಆ ಮಂತ್ರಾಕ್ಷತನ ನೀವು ಆಕಳದಲ್ಲಿ ಅದು ಬಿದೋಗದಲ್ಲಿ ತುಣಿತಾ ಇರ್ತಾರೆ ತುಣಿತಾ ಇರ್ತಾರೆ ಮಂತ್ರಾಕ್ಷತನ.
ಅಲ್ಲಿ ಚೆಲ್ಲಿರೋ ಇದಕ್ಕೇನೆ ಅದೇ ನಾವು ನೆಗೆದು ಓಡಬೇಕಾಗತ್ತೆ ಅಷ್ಟೇ ಆಚೆ. ದಯವಿಟ್ಟು ಆ ಥರ ಮಾಡಬೇಡಿ. ಎಲ್ಲ ಭಕ್ತಾದಿಗಳಲ್ಲೂ ಕೇಳ್ಕೊಳ್ಳೋದಷ್ಟೇ. ಅಟ್ಲೀಸ್ಟ್ ಮಂತ್ರಾಕ್ಷತೆ ಕೊಟ್ಟಾಗ ಒಂದು ನಾಲ್ಕು ಕಾಳನ್ನ, ಒಂದೇ ಒಂದು ಕಾಳನ್ನ ತಲೆ ಮೇಲಿಟ್ಟು ಇನ್ನು ಮಿಕ್ಕಿದ್ನ ನೀವು ದಯವಿಟ್ಟು ಅಥವಾ ಒಂದು ಕವರ್ಗೋ ಇಲ್ಲ ಒಂದು ಪೇಪರ್ಗೋ ಮುದುರಿ ದಯವಿಟ್ಟು ಮನೆಗೆ ತಂದು ಪೂಜೆ ಮಾಡಿ. ದಯವಿಟ್ಟು ಆ ಥರ ಎಲ್ಲ ಚೆಲ್ಲಬೇಡಿ ಅಲ್ಲಿ. ಅದು ನಾವು ಅಲ್ಲಿ ಚೆಲ್ತಾರಲ್ಲ, ಅದ್ರ ಮೇಲೆ ತುಂಡಾಡ್ಕೊ ಹೋಗ್ತಾ ಇರ್ತಾರೆ. ಅಯ್ಯಪ್ಪ, ಒಂಥರ ಬೇಜಾರಾಗ್ಬಿಡುತ್ತೆ ನಿಜವಾಗ್ಲೂ ನನಗಂತೂ ಅದು ನೋಡಿದಾಗ. ಈಗ ಎಲ್ಲರಿಗೂ ಹೇಳೋಕ್ಕಾಗಲ್ಲ, ಅಲ್ಲೇನು ಒಬ್ರಿಬ್ರು ಇರ್ತಾರ, ಸಾವಿರಾರು ಜನ ಇರ್ತಾರೆ. ಎಲ್ರೂ ಹೆಂಗೆ ತುಣಿತಾ ಇರ್ತಾರೆ ಅಂದರೆ, ಕೆಲವು ನಾನು ನಿಮಗೆ ಒಂದು ವೀಡಿಯೋನ ತೋರಿಸ್ಬೇಕಿತ್ತು, ಬಟ್ ಅದು ನನ್ನ ಹತ್ರ ಇಲ್ಲ. ಲಾಸ್ಟ್ ಟೈಮು ಕೂಡ ಇದರಲ್ಲಿ ನಾನು ವೀಡಿಯೋ ಮಾಡೋಕ್ಕಿದ್ದೆ. ನೀವು ಒಂದು ಸಲ ಮಂತ್ರಾಕ್ಷತೆ ಬಗ್ಗೆ ಸ್ಟೋರಿ ಕೇಳಿ ನೋಡಿ, ಅದನ್ನು ನೆಕ್ಸ್ಟ್ ವೀಕಲ್ಲಿ ತಿಳಿಸ್ತೀನಿ ಮತ್ತೆ ನಾನು, ಅದರಲ್ಲಿ ಏನು ಮಹಿಮೆ ಇದೆ ಅಂತ. ನಾವು ಮಂತ್ರಾಕ್ಷತೆನ ತುಣಿದ್ರೆ ನಮಗೆ ಪಾಪ ಸುತ್ಕೊಳ್ದೇ ಇರುತ್ತಾ? ದಯವಿಟ್ಟು ಯಾರೇ ಆಗಲಿ ಅಟ್ಲೀಸ್ಟ್ ಚಿಕ್ಕ ಮಕ್ಳಿಗೆ ಕೊಟ್ಟಾಗ ಮಂತ್ರಾಕ್ಷನ ದಯವಿಟ್ಟು ಅಪ್ಪ ಅಮ್ಮದಿರು ಕರ್ಕೋಗಿದ್ರೆ ಅದನ್ನು ಕೈಯಲ್ಲಿ ಇಸ್ಕೊ ಇಟ್ಕೊಳ್ಳಿ, ನೀವೇ ಕೆಳಗೆ ಚೆಲ್ಲಬೇಡಿ. ದೊಡ್ಡವರು ಅಷ್ಟೇ ಅದೇ ಕೆಲಸ ಮಾಡೋದನ್ನು ನಂಗೆ ತುಂಬ ಚೆನ್ನಾಗಿ ಗೊತ್ತು, ನಾನೇ ಕಣ್ಣಾರೇನೆ ನೋಡಿದ್ದೀನಿ. ಈ ತಲೆ ಮೇಲೆ ಹಾಕ್ತಾರೆ, ಅದು ಹಿಂಗೆ ಬಕ್ಕಳ್ತಾರಲ್ಲ, ಅಲ್ಲಿ ಎಲ್ಲ ಉದುರೋಗುತ್ತೆ ಕೆಳಗಡೆ, ಎಲ್ಲ ಬಿದ್ದೋದ್ಮೇಲೆ ಏನು ಮತ್ತೆ ಎತ್ಕೊಳ್ಳೋದಿಲ್ಲ, ಹಂಗೇ ಹೋಗ್ತಾ ಇರ್ತಾರೆ. ಯಾರೆಲ್ಲ ಒಮ್ಮೆ ತಿಳ್ಕೊಳ್ಳಿ, ನೀವು ಒಂದು ಸಲ ಮಂತ್ರಾಲಯಕ್ಕೆ ಹೋದಾಗ ದಯವಿಟ್ಟು ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಒಂದು ಸಲ ನಾನೀಗ ಹೇಳೋದು ನಿಜ ಆದರೆ ನೀವು ಒಂದು ಸಲ ದೇವ್ರ ದರ್ಶನ ಎಲ್ಲ ಮುಗಿಸಿ ಆಚೆ ಬರ್ತಿರಲ್ಲ, ಅವಾಗ ನೋಡಿ ನಿಮಗೇನೆ ಗೊತ್ತಾಗುತ್ತೆ ಶರತ್ ಅವ್ರು ಹೇಳಿದ್ದು ಕರೆಕ್ಟಾ ತಪ್ಪಾ ಅಂತ. ಎಲ್ಲ ಚೆಲ್ಲಾಡೋಗಿರ್ತಾರೆ ಮಂತ್ರಾಕ್ಷತನ. ದಯವಿಟ್ಟು ಕೊಡೋರು ಕೂಡ ನಿಧಾನವಾಗಿ ಕೊಡಿ, ಅಟ್ಲೀಸ್ಟ್ ಹಿಂಗೆ ತೆಗೆದು ಹಿಂಗೆ ಎರ್ಚಿದ್ರೆ ಅದೆಲ್ಲ ಆರ್ಬಿಡುತ್ತೆ ಆಚೆ, ಆಯಿತಾ? ಹಾಗಾಗಿ ನಾನು ನನ್ನ ರಾಯರಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ಏನೋ ಗೊತ್ತೋ ಗೊತ್ತಿಲ್ಲದೋ ತಪ್ಪು ಮಾಡ್ತಾರೆ, ದಯವಿಟ್ಟು ಕ್ಷಮಿಸಿ. ಆ ಮಂತ್ರಾಕ್ಷತೆಗಿರೋ ಒಂದು ಮಹಿಮೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಆಯಿತಾ? ಹಾಗಾಗಿ ನಾನು ಕೊನೆಯದಾಗಿ ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ಮಂತ್ರಾಲಯಕ್ಕೆ ಹೋದವರು ಮಂತ್ರಾಕ್ಷತನ ತುಳಿಬೇಡಿ. ಆದರೆ ಸಾಧ್ಯವಾದರೆ ಒಂದೇ ಒಂದು ಕಾಳನ್ನ ನಿಮ್ಮ ತಲೆ ಮೇಲೆ ಇಟ್ಕೊಳ್ಳಿ. ಅದು ಹೆಣ್ಮಕ್ಳೇ ಆಗಿರಲಿ ಗಂಡು ಮಕ್ಕಳೇ ಆಗಿರಲಿ, ಅದನ್ನು ಒಂದು ಪೇಪರಲ್ಲಿ ಮುದ್ರಿ ತಂದು ಮನೇಲಿ ಪೂಜೆ ಮಾಡಿ ದೇವ್ರ ಮನೇಲಿ ಇಟ್ಟು ನಿಮ್ಮ ಜೊತೆ ರಾಯರು ಸದಾ ಇರ್ತಾರೆ ಅಂತ ಈ ವಿಡಿಯೋ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ, ಸಾಧ್ಯವಾದರೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.